ಹತ್ಯೆ ಮಾಡಿ ಬೆಂಗಳೂರಿಗೆ ತೆರಳಿದ್ದಂತೆ ಈ ಆರೋಪಿ ಅಕ್ಷಯ್. ಕೊಲೆಗೆ ನಿಖರ ಕಾರಣ ತಿಳಿದಿಲ್ಲ, ತನಿಖೆ ನಡೀತಾ ಇದೆ. ವಿಜಯನಗರ ಪೊಲೀಸ್ ವರಿಷ್ಠಾಧಿಕಾರಿ ಜಾಹ್ನವಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಪೊಲೀಸರಿಗೆ ಕಾರಣ ಗೊತ್ತಿಲ್ಲ. ಬೆಂಗಳೂರಿನ ತಿಲಕ್ ನಗರ ಠಾಣೆಯಲ್ಲಿ ನಾಪತ್ತೆ ಕೇಸ್ ದಾಖಲಿಸಿದ್ರು. ತಂದೆ, ತಾಯಿ, ಸಹೋದರಿ ಜಯದೇವ ಆಸ್ಪತ್ರೆಗೆ ಹೋಗಿದ್ರು, ಮನೆಗೆ ವಾಪಸ್ ಬಂದಿಲ್ಲ ಅಂತ ಕೇಸ್ ಹಾಕಿದ್ನಂತಿಲ್ಲ. ಖತರ್ನಾಕ್ ಕಿಲಾಡಿ. ಆಗ ತಿಲಕ್ ನಗರ ಪೊಲೀಸರು ಅಕ್ಷಯ್ ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ವೇಳೆ ದ್ವಂದ್ವವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದ. ನೋಡಿ, ತ್ರಿವಳಿ ಮರ್ಡರ್ ಕೇಸ್ ಬೆಳಕಿಗೆ ಬರುತ್ತೆ. ಅವಾಗ ಮೂರು ಕೊಲೆ ಮಾಡಿರುವುದು, ಮೂವರ ಕೊಲೆ ಮಾಡಿರುವಂಥ ಬಗ್ಗೆ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ ಅಕ್ಷಯ್. ಬಳಿಕ ಕೊಟ್ಟೂರು ಪಟ್ಟಣಕ್ಕೆ ಬಂದಿದ್ದ ತಿಲಕ್ ನಗರ ಪೊಲೀಸರು ಮೂವರನ್ನ ಕೊಲೆ ಮಾಡಿ ಮನೆಯಲ್ಲಿ, ಅದು ಹಾಲ್ನಲ್ಲಿ ಹೂತಿದ್ದ. 4 ಅಡಿ ಆಳ, 2 ಅಡಿ ಅಗಲ, ಚಾಕುನಿಂದ ಕುತ್ತಿಗೆ ಕುಯ್ದಿದ್ದ, ಒಂದೇ ಗುಂಡಿಲಿ ಹೂತಿದ್ದ ಅಂತ ಹೇಳಿ ವಿಜಯನಗರ SP Jahnavi ಹೇಳಿದ್ದಾರೆ.
Bengaluru city Maiko layout sub division Tilak Nagar police ಸ್ಟೇಷನಲ್ಲಿ ಅಕ್ಷಯ್ ಅನ್ನೋ ವ್ಯಕ್ತಿ, around 24 years, resident of Kottur town. ಇವರು ಅವ್ರ ತಂದೆಯಾದ ಭೀಮರಾಜ್, ತಾಯಿ ಜಯಲಕ್ಷ್ಮಿ ಮತ್ತು ತಂಗಿ ಅಮೃತ, ಇವ್ರು ಮೂರು ಜನ ಜಯದೇವ ಹಾಸ್ಪಿಟ್ಲಿಗೆ ಚೆಕಪ್ಗೆ ಹೋದಾಗಿಂದ ಕಾಣೆಯಾಗಿದ್ದಾರೆ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಡ್ತಾರೆ. ಅದ್ರ ಬೇಸಿಸ್ ಮೇಲೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ 35 of 26 ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆನಂತರ ಆ ಮಿಸ್ಸಿಂಗ್ ಕಂಪ್ಲೇಂಟಲ್ಲಿ ಅವರು ತನಿಖೆ ಕೈಗೊಂಡಾಗ ಮತ್ತು ಇವ್ರನ್ನ ಅಕ್ಷಯ್ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರ ಹೇಳಿಕೆಯಲ್ಲಿ ಕೆಲವು ಡಿಸ್ಕ್ರಿಪೆನ್ಸೀಸ್ ಕಂಡು ಬಂದಿದ್ದರಿಂದ ಅನಂತರದಲ್ಲಿ ಹೆಚ್ಚಿನ ವಿಚಾರಣೆ ಮತ್ತು ತನಿಖೆ ಕೈಗೊಂಡಾಗ ಅದ್ರ ಅವ್ರಿಗೆ ದೊರೆತ ಮಾಹಿತಿ ಮೇರೆಗೆ ಅವರು ನಿನ್ನೆ ದಿನ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ತಿಲಕ್ ನಗರ್ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡ ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡಿದ್ದಾರೆ. ಕೊಟ್ಟೂರು ಟೌನಲ್ಲಿ ಸ್ಥಳ ಮಹಜರ್ ಮಾಡಿ ಅನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಕೇಳಿದ್ರು, ಅದೆಲ್ಲ ನಾವು ಕೊಟ್ಟಿದ್ದೀವಿ. ಮತ್ತು AC ಅವರ ಸಮ್ಮುಖದಲ್ಲಿ ಅವರು ಎಕ್ಸಿಮೇಷನ್ ಪ್ರೋಸೆಸ್ ಮಾಡಿ ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ. ಆ ನಂತರದಲ್ಲಿ
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ನಿಜಕ್ಕೂ ಪಾಪಿ ಮಗ ಇವನು, ಸೈಕೋ ಕಿಲ್ಲರ್ ಅಂತ ಅನಿಸ್ತಾ ಇದೆ. ಕಾರಣ ಏನಿರಬಹುದು? ಕಾರಣ ಏನೇ ಇದ್ರೂ ಕೂಡ ಆ ಹೆತ್ತ ತಂದೆ ತಾಯಿ ಒಡ ಹುಟ್ಟಿದವಳನ್ನು ಕೊಂದಿದ್ದಾನೆ ಅಂತ ಹೇಳಿದ್ರೆ ಅದೆಷ್ಟು ಅವ್ರ ಮೇಲೆ ಕೋಪ ಐತೆ ಅನ್ನೋ ಗೊತ್ತಿಲ್ಲ. ಆದರೆ ಆ ಮನಸ್ಸು ಹೇಗೆ ಬಂತು ಅವನಿಗೆ ಕೊಲೆ ಮಾಡಲಿಕ್ಕೆ? ಅದರ ಜೊತೆಗೆ ಆಸ್ತಿ ವಿಚಾರ ಅಥವಾ ಬೇರೆ ಏನಾದರೂ ಅಸಲಿ ಕಾರಣಗಳು ಪ್ರಾಥಮಿಕವಾಗಿ ಏನಾದರೂ ಗೊತ್ತಾಗ್ತಿದೆಯಾ?
ಖಂಡಿತವಾಗ್ಲೂ ಪ್ರಭು, ತಂದೆ ತಾಯಿ ಜೊತೆಗೆ ಬೆಳೆದಂತ ಈ ಅಕ್ಷಯ್ ಜೊತೆಗೆ ಸಹೋದರಿ ಜೊತೆಗೆ ಸುಮಾರು ವರ್ಷಗಳಿಂದ ಬೆಳೆದಿರ್ತಾನೆ. ಆದ್ರೆ ಸ್ವತಃ ಇವನೇ ಮೂರು ಜನರನ್ನ ಮರ್ಡರ್ ಮಾಡಿ ಈ ಬಾಡಿಗೆ ಮನೆ ಏನಿತ್ತು ಕೋಟರ್ನಲ್ಲಿ ಆ ಮನೆಯಲ್ಲಿ ಹೂತು ಹಾಕಿ ಹೋಗಿರುವಂತ ಪ್ರಕರಣ ಈಗ ಬೆಳಕಿಗೆ ಬಂದಿದೆ ಅಂತ ಹೇಳ್ಬೋದು. 26ನೇ ತಾರೀಕು ಈತ ಬೆಂಗಳೂರಿಗೆ ಹೋಗಿರ್ತಾನೆ. 27ನೇ ತಾರೀಕು ತಿಲಕ್ ನಗರ್ ಪೊಲೀಸ್ ಠಾಣೆಯಲ್ಲಿ ಹೋಗಿ ನಮ್ಮ ತಂದೆ ತಾಯಿ ಆಸ್ಪತ್ರೆಗೆ ಹೋಗಿದ್ರು. ಆಸ್ಪತ್ರೆಗೆ ಹೋದವರು ಮತ್ತೆ ಮನೆಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಆ ಮಾಹಿತಿ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾನೆ. ಕಂಪ್ಲೇಂಟ್ ಕೊಡಕ್ಕೆ ಹೋದಂತಹ ಸಂದರ್ಭದಲ್ಲಿ ಪೊಲೀಸರಿಗೂ ಕೂಡ ಈತನ ನಡವಳಿಕೆಯನ್ನ ಗಮನಿಸ್ತಾ ಹೋದ್ರೆ ಈತ ಯಾವುದೇ ರೀತಿಯಾಗಿ ಇವನು ಕಂಪ್ಲೇಂಟ್ ಕೊಡಕ್ ಬಂದೋ ರೀತಿ ಕಾಣ್ತಾ ಇಲ್ಲ, ಈತನೇ ಆರೋಪಿ ಇರಬಹುದು ಅಂತ ಹೇಳಿ ಪೊಲೀಸರು ಕೂಡ ಅವನ ಪೊಲೀಸರ ಯಾವುದೇ ರೀತಿಯಾಗಿ ಬಾಯಿ ಬೀಸ್ತಾರೋ ಅದೇ ರೀತಿ ಅಕ್ಷಯ್ನನ್ನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಮಾಡೋಕೆ ರೆಡಿ ಮಾಡ್ತಾರೆ. ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅಕ್ಷಯ್ ಅಲ್ಲಿ ತಡವನ್ನ ಮಾಡ್ತಾನೆ. ಅಕ್ಷಯ್ನೇ ಇದನ್ನ ಕೊಲೆ ಮಾಡಿರ್ಬಹುದು ಅಂತ ಹೇಳ್ಬಿಟ್ಟು ಅಲ್ಲಿಯ ಪೊಲೀಸರಿಗೆ ತಿಳಿದಾದ ತಕ್ಷಣ ಕೆಲವೊಂದಿಷ್ಟು ತಿಲಕ್ ನಗರ ಪೊಲೀಸ್ ಠಾಣೆ ಪೊಲೀಸರನ್ನ ಕೊಟ್ಟು ಕೊಟ್ಟೂರಿಗೆ ಕಳಿಸಲಾಗತ್ತೆ. ಕೊಟ್ಟೂರಿಗೆ ಕಳಿಸಿರುವಂತಹ ಸಂದರ್ಭದಲ್ಲಿ ವಿಜಯನಗರ SP ಆದಂತಹ ಜಾನ್ವಿ ಅವರಿಗೆ ಕೂಡ ಮಾಹಿತಿ ಲಭ್ಯವಾಗುತ್ತೆ. ಜೊತೆಗೆ ಜಾನ್ವಿ ಅವರ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಸಹ ಕೋಟೂರ್ನ ಅಕ್ಷಯ್ ಅವರ ಮನೆಗೆ ಹೋಗ್ತಾರೆ. ಮನೆಗೆ ಹೋದಂತಹ ಸಂದರ್ಭದಲ್ಲಿ ಮೃತ ಭೀಮರಾಜ್ ಆಗಿರ್ಬೋದು, ತಾಯಿ ಆದಂತಹ ಜಯ ಆಗಿರ್ಬೋದು ಮತ್ತು ಸಹೋದರಿ ಆದಂತಹ ಸರ್ ಕೇಳಿಸ್ತಾ ಇದೆ ಸರ್?
ಎಸ್, ಕಂಟಿನ್ಯೂ ಮಾಡಿ ಸಿದ್ದು.
ಮೂರು ಜನರನ್ನ ಅಲ್ಲಿ ಹೂತಾಕಿರೋ ಬಗ್ಗೆ ಕೂಡ ಕೆಲವೊಂದಿಷ್ಟು ಪೊಲೀಸರಿಗೆ ಗೊತ್ತಾಗತ್ತೆ. ಯಾವ ರೀತಿ ಅಂದ್ರೆ ಆ ಮನೆಯ ಅಂಗಳದಲ್ಲಿ ಏನು ಒಳಗಡೆ ಇರುವಂತ ಟೈಲ್ಸ್ ಕಲ್ಲು ಏನಿರ್ತಾವ, ಟೈಲ್ಸ್ ಕಲ್ಲನ್ನ ಕೂಡ ಕಿತ್ತು ಹಾಕಿ ಮೂರು ಜನ ಹೂತಾಕಿರೋ ಬಗ್ಗೆ ಕೂಡ ಪೊಲೀಸರಿಗೆ ಕೂಡ ಮಾಹಿತಿ ಲಭ್ಯವಾಗುತ್ತೆ. ಲಭ್ಯವಾಗ್ತಾ ಇದ್ದ ಹಾಗೆ ಆ ಪೊಲೀಸರು ಏನ್ ಮಾಡ್ತಾರೆ, ಆತನನ್ನ ಕರ್ಕೊಂಡ್ ಬಂದಿದ್ದಾರೆ. ಕರ್ಕೊಂಡ್ ಬಂದು ಸ್ವತಃ ಆತನನ್ನ ಮುಂದೆ ನಿಲ್ಲಿಸಿ ಆ ಮೃತದೇಹಗಳನ್ನ ಹೊರ ತೆಗೆಯುವಂತ ಕೆಲಸವನ್ನ ಏನು ವಿಜಯನಗರ SP ಆದಂತ ಜಾನ್ವಿ ಪೊಲೀಸ್ ಅಧಿಕಾರಿಗಳು ಸಹ ಮಾಡಿದ್ರು. ನಿಜಕ್ಕೂ ಅಲ್ಲಿ ಕೆಲವೊಂದಿಷ್ಟು ಕುರುಹುಗಳನ್ನ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಅಕ್ಷಯ್ ಕೂಡ ಬಿಟ್ಟಿದ್ದ. ಅಂದ್ರೆ ಮಾದಕ ವಸ್ತುಗಳು ಸೇರಿದಂತೆ ಕೆಲವೊಂದಿಷ್ಟು ಚಾಕು ಚೂರಿ ಸೇರಿದಂತೆ ಮತ್ತು ಆ ಸಲ್ಕೆ ಗುದ್ಲಿ ಅವು ಯಾವೆಲ್ಲ ಇರುತ್ತೋ ಹತ್ಯೆಗೆ ಅವನು ಕೂಡ ಎವಿಡೆನ್ಸ್ ಗಳನ್ನ ಬಿಟ್ಟಿದ್ದ. ಈ ಎವಿಡೆನ್ಸ್ ಗಳ ಆಧಾರದ ಮೇಲೆ ಪೊಲೀಸರು ಕೂಡ ಇನ್ನಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಕ್ಷಯ್ ತಂದೆ, ತಾಯಿ ಮತ್ತೆ ಸಹೋದರಿಯನ್ನ ಕೊಲೆ ಮಾಡ್ಲಿಕ್ಕೆ ಕಾರಣ ಏನು ಅನ್ನುವಂಥದ್ದು ಕೂಡ ಇದುವರೆಗೂ ತಿಳಿದು ಬಂದಿಲ್ಲ. ಆದ್ರೆ ಕೆಲವೊಂದಿಷ್ಟು ಊಹಾಪೋಹಗಳು ಕೂಡ ಕೇಳಿ ಬರ್ತಾ ಇದೆ. ಸ್ವತಃ ಸಹೋದರಿ ಅಮೃತ ಏನು ಬೇರೆ ಯಾರನ್ನೋ ಒಬ್ಬನ್ನ ಪ್ರೀತಿ ಮಾಡ್ತಿದ್ಲು, ಆ ಪ್ರೀತಿ ಈತನಿಗೆ ಇಷ್ಟ ಇರ್ಲಿಲ್ಲ, ಹೀಗಾಗಿ ತಂದೆ ತಾಯಿ ಮತ್ತು ಸಹೋದರಿನ ಕೊಲೆ ಮಾಡಿದ್ದಾನೆ ಅನ್ನುವಂಥದ್ದನ್ನು ಕೆಲವೊಂದಿಷ್ಟು ಕೇಳಿದ್ರೆ, ಇನ್ನೊಂದಿಷ್ಟು ಅಕ್ಷಯ್ ಸಾಲ ಸೂಲ ಮಾಡಿದ್ದ, ಸಾಲ ಸೂಲ ಮಾಡಿದ್ದಕ್ಕೆ ಪ್ರಶ್ನೆ ಮಾಡಿದ್ದಕ್ಕೆ ಈ ರೀತಿಯಾಗಿ ಮಾಡಿದ್ದಾನೆ ಅನ್ನುವಂಥದ್ದನ್ನ ಕೂಡ ತಿಳಿದು ಬರ್ತಾ ಇದೆ. ಹೀಗಾಗಿ ಪೊಲೀಸರು ಕೂಡ ಈಗ ಆತನ ಏನು ತಂದೆ ಕುಟುಂಬಸ್ಥರು ಏನಿದ್ದಾರೆ ಮೂರು ಜನರನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಲಾಗಿದೆ. ಜೊತೆಗೆ SP ಆದಂತ ಜಾನ್ವಿ ಅವರು ಕೂಡ ಇನ್ನೊಂದಿಷ್ಟು ಮಾಹಿತಿಗಳನ್ನ ಲಭ್ಯ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಈ ಪ್ರಕರಣ ಯಾಕೆ ಇಲ್ಲಿಗೆ ಕೊಲೆ ಆಯಿತು ಅನ್ನುವಂಥದ್ದನ್ನ ಪೊಲೀಸರು ತನಿಖೆಯಿಂದ ತಿಳಿದು ಬರ್ಬೇಕಾಗತ್ತೆ. ಪ್ರಭು.
Thank you Siddu ತಮ್ಮೆಲ್ಲ ಮಾಹಿತಿಗಾಗಿ.